ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ, ಇವತ್ತಿನ ವ್ಲಾಗನ್ನ ಶುರು ಮಾಡೋನು. ಆಫ್ಟರ್ ಅ ಲಾಂಗ್ ಟೈಮ್, ಅಂದ್ರೆ ಲಿಟ್ರಲಿ ಎಷ್ಟು ಒಂದು ವರ್ಷ ಆಯಿತು, ಒಂದು 13 ತಿಂಗಳಾಗಿರ್ಬೋದು. ಸೊ ನಾನು ಈ ರೀತಿ ಕೂದಲ ಓಪನ್ ಬಿಡೋದು ಅಂದ್ರೆ ಮರ್ತ ಹೋದಂಗಾಗಿತ್ತು. ಆಲ್ವೇಸ್ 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 ನೀವೀಗ ರೆಗ್ಯುಲರ್ ನಾನು ಲಾಸ್ಟ್ 1 ಇಯರ್ದಿಂದ ವ್ಲಾಗ್ಸ್ ನೋಡಕತ್ತಿದ್ರೆ ನೋಡಿರ್ಬೋದು, ಆಲ್ವೇಸ್ ಒಂದು ಬನ್ ಕಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ. Because ಚಿಕ್ಕಗ ಅನ್ಕಂಫರ್ಟೇಬಲ್ ಫೀಲ್ ಆಗಬಾರ್ದು, ಯಾವಾಗಲೂ ಅವ್ನು ಎತ್ಕೊಳ್ಳೋದು, ಒಂದೆಲ್ಲ ರುಟೀನ್ ತಿನ್ಸೋದು ಉಣ್ಸೋದು ನಡೀತಿತ್ತಲ್ಲ, ಹಿಂಗಾಗಿ. ಸೊ ಇವತ್ತು ಓಪನ್ ಹೇರ್ಸ್ ಬಿಟ್ಟಿನಿ, ನೋಡುನು ಇವತ್ತು ಚಿಕ್ಕು ಹೆಂಗೆ ರಿಯಾಕ್ಟ್ ಮಾಡ್ತಾನೋ. ಅವನಿಗೆ ಅನ್ಕಂಫರ್ಟೇಬಲ್ ಫೀಲ್ ಆತಂದ್ರೆ ಮತ್ತೆ ಕಟ್ಕೋಬೇಕು, ಅದರ್ವೈಸ್ ಇನ್ ಮುಂದೆ ಓಪನ್ ಹೇರ್ಸ್ ಬಿಡಾಕೇನು ಪ್ರಾಬ್ಲಮ್ ಇಲ್ಲ. ಇವತ್ತು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಹೇಳಿ ಕೂದಲನ ಓಪನ್ ಬಿಟ್ಟಿನಿ. ಆಬ್ವಿಯಸ್ಲಿ ಕಿಚನ್ ಒಳಗೆ ಹೋದಾಗ ಕಟ್ಕೊಳಬೇಕು, ಕಿಚನ್ ಒಳಗೆ ಈ ರೀತಿ ಓಪನ್ ಹೇರ್ಸ್ ಇಟ್ಕೊಂಡು ಅಡ್ಗೆ ಮಾಡೋಕ್ಕಾಗಂಗಿಲ್ಲ. But at least kitchen part ಬಿಟ್ರೆ ಬಾಕಿ ಟೈಮ್ ಬಿಡಬೇಕು ಅಂತ, because ನನಗೆ ಓಪನ್ ಹೇರ್ಸ್ ಬಿಡೋದು ಭಾಳ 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 ಸೇರ್ತೈತಿ. ಸೊ 2-3 ದಿನ ನೋಡಿರ್ಬೋದು ಫುಲ್ ಎನರ್ಜೆಟಿಕ್ ಆಗಿ ವ್ಲಾಗನ್ನ ಶುರು ಮಾಡಾಕತ್ತೀನಿ. ಅದರ ರೀಸನ್ ನೀವ ಅದಿರಿ, because ಮೊನ್ನೆ ಒಬ್ರು ಯಾರೋ ಕಮೆಂಟ್ ಮಾಡಿದ್ರು, ಶ್ರೀದೇವಿ is back ನಾವ್ ಅಂತ, ಫುಲ್ ಎನರ್ಜೆಟಿಕ್ ಆಗಿ ವ್ಲಾಗನ್ನ ಮಾಡಾಕತ್ತೀರಿ. ಸೊ ಭಾಳ ಖುಷಿ ಅನ್ಸಕತ್ತೈತಿ, ಮೊದ್ಲಿನ ಶ್ರೀದೇವಿ ವಾಪಸ್ ಬಂದ್ರು ಅಂತ. ಮೊದ್ಲಿನ ಶ್ರೀದೇವಿ ಎಲ್ಲಿ ಹೋಗಿಲ್ಲ, ಇಲ್ಲೇನ ಅದಾಳು. ಬಟ್ ಏನಾಗ್ತೈತಿ ಅಂದ್ರೆ ಒಂದು ಬೇಬಿ ಹುಟ್ಟಿದ ಮೇಲೆ ನಮ್ದೇನ್ ಎನರ್ಜಿ ಇರ್ತೈತಿ ಅಥವಾ ನಮ್ದೇನ್ ಎಲ್ಲ ಫುಲ್ ಮೈಂಡ್ ಇರ್ತೈತಿ, ಫುಲ್ ಫೋಕಸ್ ಇರ್ತೈತಿ, ಅದು ಎಲ್ಲ ನಮ್ಮದಿಂದ ಆ ಬೇಬಿ ಮೇಲೆ ಟ್ರಾನ್ಸ್ಫರ್ ಆಗ್ಬಿಡ್ತೈತಿ. ಸೊ ಒಂದು ಇಡೀ ವರ್ಷ ನನ್ನ ಫುಲ್ ಫೋಕಸ್ ಚಿಕ್ಕನ್ ಮೇಲೆ ಇತ್ತು. ಅಂದ್ರೆ ಅವನಿಗೆ ಹೆಲ್ತಿ ಇಡಬೇಕು, ಅವನಿಗೆ ಟೈಮ್ ಟು ಟೈಮ್ ಊಟ ತಿನ್ನಿಸ್ಬೇಕು, ಉಣಿಸ್ಬೇಕು. Because ಸಣ್ಣ ಮಗು ಇದ್ದಾಗ ಮೈಂಡ್ ಫುಲ್ ಅಂದ್ರೆ ಹಿಂಗೆ ಕಾನ್ಶಿಯಸ್ ಆಗ್ಬಿಟ್ಟಿರ್ತೈತಿ, ಏನು ತಪ್ಪಬಾರ್ದು, ಏನು ಮಿಸ್ಟೇಕ್ ಆಗಬಾರ್ದು. ಒಂದು ಸ್ವಲ್ಪನೂ ನೆಗಡಿ ಕೆಮ್ಮ ಬತ್ತಂದ್ರೆ ಅಯ್ಯೋ ಏನು ತಪ್ತು, ಹಿಂಗ್ಯಾಕಾತು ಹಿಂಗ್ಯಾಕಾತು ಅನ್ನೋರ್ಗತ್ಲೆ. ಸೊ ನಂದು ಸೇಮ್ ಅದ ಹಾಲತ್ತಾಗಿತ್ತು. ಆಲ್ರೆಡಿ ನಂಗೆ ಸಾನು ಅದಾಳು, ಸಾನುನ ಎಕ್ಸ್ಪೀರಿಯನ್ಸ್ ಐತಿ. ಬಟ್ ಆದ್ರೂ ಒಂದು ಬೇಬಿ ಹುಟ್ಟಿದ ಮೇಲೆ ಮತ್ತದ ಜರ್ನಿ ಒಂಥರ ಹೊಸದಿದ್ದಂಗನ ಇರ್ತೈತಿ. ಮತ್ತೆ ಬೇರೆ ಬೇರೆ, ಯಾಕಂದ್ರೆ ಒಂದು ಬೇಬಿ ಇನ್ನೊಂದು ಬೇಬಿ ಗತ್ಲೆನ ಇರಂಗಿಲ್ಲ. ಸಾನುನ ಬೇರೆ ಇದ್ಲು, ಚಿಕ್ಕುನ ಬೇರೆ ಅದಾನು, ಇಬ್ರು ನೇಚರ್ ಬೇರೆ ಬೇರೆ ಐತಿ. ಸೊ ಹಿಂಗಾಗಿ ನನ್ನ ಪೂರಾ ಫೋಕಸ್ ಚಿಕ್ಕು ಮೇಲೆ ಇತ್ತು, ಪೂರಾ ಫೋಕಸ್ ಎನರ್ಜಿ ಎಲ್ಲ ಅಲ್ಲಿತ್ತು. ಸೊ ಈಗ ಚಿಕ್ಕು ಒಂದ್ ಸ್ವಲ್ಪ ದೊಡ್ಡವಾಗ್ಯಾನು, ಇನ್ನ ಒಂದ್ ಸ್ವಲ್ಪ ನಾನು ಮತ್ತೆ ವಾಪಸ್ ನನ್ನ ಮೇಲೆ ಲಕ್ಷ ಕೊಡ್ಬೋದು ಅನ್ನೋ ಪರಿಸ್ಥಿತಿ ಆಗೈತಿ, ಬಂದೈತಿ. ಸೊ ಹಿಂಗಾಗಿ ಮತ್ತೆ ವಾಪಸ್ ಆ ಎನರ್ಜಿ ನಿಮಗೆ ಸಿಗುದೈತಿ, ನನ್ನ ಎನರ್ಜಿ ನಿಮಗೆ ಟ್ರಾನ್ಸ್ಫರ್ ಆಗ್ತೈತಿ, ನನ್ನ ಪಾಸಿಟಿವಿಟಿ ನಿಮಗೆ ಟ್ರಾನ್ಸ್ಫರ್ ಆಗ್ತೈತಿ. ಅಂದ್ರೆ ಆಬ್ವಿಯಸ್ಲಿ ನಾನು ನಿಮಗಾಗಿ ಯಾವಾಗಲೂ ಈ ರೀತಿ ಫುಲ್ ಆನ್ ಎನರ್ಜೆಟಿಕ್ ಇರಕ್ಕೆ ಟ್ರೈ ಮಾಡ್ತೀನಿ. ಭಾಳ ಮಾತಾಡಿದ್ನಿ ಇವತ್ತು ವ್ಲಾಗ್ ಶುರು ಮಾಡ್ಬೇಕಾದ್ರ. ಸೊ ಚಲೋ ನಡೀರಿ, ಇವತ್ತಿನ ವ್ಲಾಗನ್ನ ಶುರು ಮಾಡೋಣ. ನೀ ಮುಂದೋಗ ಚಿಕ್ಕು, ನೀ ನಡ್ಕೋತ ಮುಂದೋಗದ್ ನಿನ್ ಬೆನ್ನತ್ ಬರ್ತೈತೆ. ಹೋಗ ಮುಂದೋಗ್ ನೀ ಜಕ್ಕೋತ.
ಮುಂದೆ ಹೋಗ್ರಿ. ನನ್ನ ಸೈಡ್ ಅಲ್ಲ, ಆ ಕಡೆ ಹೋಗ, ಆ ಕಡೆ ಹೋಗ ಅಂದ್ರೆ ಅದು ನಿನ್ನ ಬೆನ್ನತ್ತಿ ಬರ್ತೈತಿ. ಜಗ್ಗ ಹೋಗ್, ಜಗ್ಗ ಆ ಕಡೆ ಹೋಗ, ಅಜ್ಜಿ ಕಡೆ ಹೋಗ. ಹಾಂ ಹೋಗ, ಆ ಕಡೆ ಹೋಗ. ಹಾಂ ಹೋಗ ಹಂಗ ಮುಂದೆ. ಅವ್ಗೆ ತಿಳಿಯೋ ಹತ್ರ ಅದ ಹೆಂಗೆ ಜಗ್ಗುದು. ಆಯ್ ಕೂತವ ಸಾಕತ್ತಂಗ ದಣದ್ ನೀನ. ಅದ ಏನೋ ಏನಾಗೈತಂದ್ರ ಅದ ಟಾಯ್ ದೊಡ್ಡದಾಗೈತ್ರಿ ಮತ್ತು ದಾರ ಸಣ್ಣದಾಗೈತಿ. ಅದ್ರಾಗ ಅವಂಗ ಇನ್ನ ಅಷ್ಟ ಗೊತ್ತಿಲ್ಲಲ್ಲ ಹೆಂಗೆ ಜಗ್ಗುದ, ಅದು ಬೀಳಾತತಿ ಬರೇ ಬರೇ. ಹಾಂ ಜಗ್ಗ ಚಳಿ ಜಗ್ಕೊಂಡು ಹೋಗ್ತಾನವ ಬಿಳಿಸಿ ಬಿತ್ತು ಚಿನ್ನ. ನೀವೆಲ್ಲರೂ ಅಂತಿರ್ತೀರಿ ನಿಮ್ಮ ಅತ್ತೆ ಯಾವಾಗಲೂ ಎಷ್ಟು ಓಡಾಡ್ಕೋತ ಇರ್ತಾರೋ, ಅವ್ರಿಗೇನು ಕೈ ಕಾಲು ಏನು ನುಸ್ಸಂಗಿಲ್ಲೇನಂತ. ಹಂಗೇನಿಲ್ಲ, ವಿತ್ ಏಜಿಂಗ್ ಅವ್ರಿಗೇನು ಬೆನ್ನು ನುಸೋದು, ಮೊಳಕಾಲು ನುಸೋದು, ಜಾಯಿಂಟ್ಸ್ ನುಸೋದು ಎಲ್ಲಾನು ಆಗ್ತಿರ್ತೈತಿ. ಮತ್ತು ನಮ್ಮೆಲ್ಲರಿಗೂ ಏನಾಗ್ತೈತೆ ಅಂದ್ರೆ ನಮ್ಮ ಪೇರೆಂಟ್ಸ್ ಹೆಂಗೆ ಏಜ್ ಆಕೋತ ಹೋಗ್ತೈತಿ ಹಂಗಂಗ ಅವ್ರ ಗುಡ್ ಹೆಲ್ತ್ ಬಗ್ಗೆ ಕಾಳಜಿನೂ ಆಗಕ್ಕೆ ಶುರು ಆಗ್ತೈತಿ. ಸೊ ಮಮ್ಮಿಗ್ನು ಮೇಲೆ ಮೇಲೆ ಬೆನ್ನು ನುಸೋದು, ಮೊಳಕಾಲು ನುಸೋದು ಹಿಂಗೆಲ್ಲ ಆಗಾಕತ್ತಿತ್ತು. ಮತ್ತು ಹಿಂಗೆಲ್ಲ ಆಗಾಕೈತಂದ್ರೆ ಏನಾಗ್ತೈತೆ ಅಂದ್ರೆ day to day activities manage ಮಾಡೋದನ್ನು ಭಾಳ ಡಿಫಿಕಲ್ಟ್ ಆಗ್ಬಿಡ್ತೈತಿ. ಮತ್ತು ಅಗ್ದಿ ಏಜ್ ಆಗೋಣ ನಮ್ಮ ಪೇರೆಂಟ್ಸ್ಗಂತನ ಇಲ್ಲ, ಈವನ್ ನಮಗಾದ್ರೂ ಎಲ್ಲರಿಗೂ ಪೂರ್ತಿ ದಿನ ಕೆಲಸ ಮಾಡಿ ಮಾಡಿ ಶೋಲ್ಡರ್ ಸೈಡ್ ನುಸೋದು, ಕುತ್ತಿಗೆ ನುಸೋದು ಹಿಂಗೆಲ್ಲ ಆಗ್ತಿರ್ತೈತಿ. ಆದ್ರೆ ನನ್ಗ Volini ಕಡೆಯಿಂದ ನಡೆಸುವ ಒಂದು ವಂಡರ್ಫುಲ್ ಅಂಡ್ ಥಾಟ್ಫುಲ್ ಇನಿಷಿಯೇಟಿವ್ ಬಗ್ಗೆ ಗೊತ್ತಾಯ್ತು. ನಾವು ಮನಿ ಒಳಗ ರೆಗ್ಯುಲರ್ಲಿ Volini ಯೂಸ್ ಮಾಡ್ತೀವಿ. ನಮ್ಮೆಲ್ಲ ಬಾಡಿ ಪೇನ್ ಇಶ್ಯೂಸ್ ದೂರ್ ಮಾಡಕ Volini ನಮ್ದೊಂದು ಪರ್ಫೆಕ್ಟ್ ಪಾರ್ಟ್ನರ್ ಆಗೈತಿ ಅಂತಾನೆ ಹೇಳ್ಬಹುದು. Volini ಅವರು medibuddy ಜೊತೆ ಅಸೋಸಿಯೇಷನ್ ಒಳಗ ಫ್ರೀ ಆನ್ಲೈನ್ ಆರ್ಥೋಪೆಡಿಕ್ ಕನ್ಸಲ್ಟೇಷನ್ ಅನ್ನ ಪ್ರೊವೈಡ್ ಮಾಡಕತ್ತಾರು. ಮತ್ ನಾವು ಇದನ್ನ ಮಮ್ಮಿಗಾಗಿ ಟ್ರೈ ಮಾಡಿದ್ವಿ. ಎಕ್ಸ್ಪೀರಿಯನ್ಸ್ ರಿಯಲಿ ಅಮೇಸಿಂಗ್ ಇತ್ತು. ಸೊ ನಾನು ಅವ್ರ ವೆಬ್ಸೈಟ್ ವಿಸಿಟ್ ಮಾಡಿದ್ನಿ. MBI Volini code use ಮಾಡಿದ್ಮೇಲೆ ನಮಗ ಫ್ರೀ ಡಾಕ್ಟರ್ ಕನ್ಸಲ್ಟೇಷನ್ ಸಿಕ್ತು. ಅಗ್ದಿ 10 ನಿಮಿಷ ಒಳಗನ ಕನ್ಸಲ್ಟೇಷನ್ ಸಿಕ್ತು. ಮತ್ತು ಅವ್ರು ಕೊಟ್ಟಿದ್ದ ಟ್ರೀಟ್ಮೆಂಟ್ ಬಹಳ ಹೆಲ್ಪ್ಫುಲ್ ಆಯ್ತು. ಫುಲ್ ಎಕ್ಸ್ಪೀರಿಯನ್ಸ್ ಈಸಿ ಮತ್ತು ಫಾಸ್ಟ್ ಇತ್ತು. ಡಾಕ್ಟರ್ ಮಮ್ಮಿಗ ಅವ್ರ ಕ್ರೋನಿಕ್ ಪೇನ್ಗ ಕೆಲವೊಂದು ಎಕ್ಸಸೈಸಸ್ ಮತ್ತು ಅವ್ರ ಲೈಫ್ ಸ್ಟೈಲ್ ಒಳಗ ಕೆಲವೊಂದು ಚೇಂಜಸ್ ಅನ್ನ ಸಜೆಸ್ಟ್ ಮಾಡಿದ್ರು. ಕನ್ಸಲ್ಟೇಷನ್ ಆದಮೇಲೆ ಒಂದು ಪ್ರಿಸ್ಕ್ರಿಪ್ಷನ್ ಕೊಟ್ರು ಮತ್ತು ಅದ್ರ ಒಳಗ Volini ಮೆನ್ಷನ್ ಮಾಡಿದ್ರು. ಒಬ್ರು ಎಕ್ಸ್ಪರ್ಟ್ ಇನ್ನೊಬ್ರು ಎಕ್ಸ್ಪರ್ಟ್ ಅನ್ನ ರೆಕಮೆಂಡ್ ಮಾಡಿದ್ ನೋಡಿ ನನಗೆ ಭಾಳ ಖುಷಿ ಆಯ್ತು. ಸೊ ಇದ್ರ ಎಲ್ಲರದಿಂದ ನಾನೇನು ಅಬ್ಸರ್ವ್ ಮಾಡಿದ್ನಂದ್ರ, ಯಾರೋ ಹೇಳಿದ್ದು ಏನೇನೋ ಕೇಳ್ಕೋತ್ ಕುಂದ್ರದ್ಕಿಂತ ಅಥವಾ ನಮಗ್ ತಿಳಿದಿದ್ದ ಏನೇನೋ ರೆಮಿಡೀಸ್ ನಾವು ಟ್ರೈ ಮಾಡಿ ನೋಡೋದ್ಕಿಂತ ಎಕ್ಸ್ಪರ್ಟ್ ಅಡ್ವೈಸ್ ತಗೊಂಡಿದ್ದು ಯಾವಾಗ್ಲೂ ಬೆಟರ್. ಬಾಡಿ ಪೇನ್ ಇಶ್ಯೂಸ್ ಎಲ್ಲಾರ್ ಮನಿ ಒಳಗ ಕಾಮನ್ ಇರ್ತೈತಿ, ಎಲ್ಲರೂ ಮೇಲೆ ಮೇಲೆ ಅದನ್ನ ಫೇಸ್ ಮಾಡ್ತಿರ್ತಾರ. Volini ಒಳಗ ಡೈಕ್ಲೋಫೆನಿಕ್ ಇರೋದ್ರಿಂದ ಇದು ಪೇನ್ ಅನ್ನ ಬಹಳ ಜಲ್ದಿ ಕಡಿಮೆ ಮಾಡಾಕ ಹೆಲ್ಪ್ ಮಾಡ್ತೈತಿ. ಹಿಂಗಾಗಿ ನಿಮ್ಗೂ ಈ ವಂಡರ್ಫುಲ್ ಇನಿಷಿಯೇಟಿವ್ ಟ್ರೈ ಮಾಡಿ ನೋಡ್ದಿತ್ತಂದ್ರ ಸ್ಕ್ರೀನ್ ಮೇಲೆ ನಾನು ಒಂದು ಹೆಲ್ಪ್ ಲೈನ್ ನಂಬರ್ ಕೊಟ್ಟಿನಿ, ಆ ನಂಬರ್ಗೆ ನೀವು ಕಾಲ್ ಮಾಡಬಹುದು. ಹಂಗ ಅವ್ರ ವೆಬ್ಸೈಟ್ ಗ ವಿಸಿಟ್ ಮಾಡಿ MBI Volini code use ಮಾಡಬಹುದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗ medibuddy link ಕೊಟ್ಟಿನಿ, ಅದನ್ನು ನೀವು ಚೆಕ್ ಮಾಡಬಹುದು. ನಮ್ ಪೇನ್ ರಿಲೀಫ್ ಕ ಪಾರ್ಟ್ನರ್ ಆಗಿದ್ಕ Voliniಗ್ ನಾನು thank you ಹೇಳ್ತೀನಿ.
ಇವತ್ತು ಸ್ವಲ್ಪ ಮಾರ್ಕೆಟ್ಗೆ ಹೋಗ್ಬೇಕು ಅಂತ ಪ್ಲಾನ್ ಐತಿ. ಆ್ಯಕ್ಚುಲಿ ಒಂದು ವಾರ ಆಯಿತು ನಾವು ಹೊರಗೆ ಬಿದ್ದಿಲ್ಲ, ಮತ್ತು ಒಂದು ವಾರ ಆಯಿತು ಮಾರ್ಕೆಟ್ ಒಳಗಿಂದು ಎಷ್ಟೊಂದು ಪೆಂಡಿಂಗ್ ಎಲ್ಲ ಕೆಲಸ ಹಂಗೆ ಉಳ್ದಾವು. ಸೊ ಇವತ್ತು ಹೋಗ್ಬೇಕಂತ ಪ್ಲಾನ್ ಐತಿ. ಹೋಗ್ಬೇಕಾದ್ರೆ ನಾನು ಎಲ್ಲ ಅಡ್ಗೆ ಮಾಡೇ ಇಟ್ಟು ಹೋಗ್ಬೇಕು ಅಂತ ಫಾಸ್ಟ್ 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 ಮಾಡತ್ತೀನಿ. ಯಾಕಂದ್ರೆ ಬರೋದು ತಡ ಆದ್ರೂ ಬಂದ ಕೂಡಲೇ ಡಿರೆಕ್ಟ್ಲಿ ಊಟಕ್ಕನ ಕುಂಡಿರ್ಬೋದು. ಬಂದ ಮೇಲೆ ಮಾಡೋದು ಅಂದ್ರೆ ಬ್ಯಾಸರ ಬಂದಂಗೆ ಆಗ್ಬಿಡ್ತೈತಿ, ಮತ್ತು ಅಷ್ಟು ಟೈಮು ಉಳ್ದಿರಂಗಿಲ್ಲ. ಮತ್ತು ಚಿಕ್ಕು ಕಿರಿಕಿರಿ ಮಾಡಕತ್ತ ಬರೋಣ ಅಂದ್ರೆ ಅಂತೂ ಅಡ್ಗೆ ಮಾಡಕ್ಕೆ ಸುಧಾರಾಸ ಹಿಂಗೆ ಇಲ್ಲ. ಸೊ ನಿನ್ನೆ ಇಡ್ಲಿ ಮಾಡಿದ್ನಿ. ಇಡ್ಲಿ ದಿನ ಒಂದು ಸ್ವಲ್ಪ ಹಿಟ್ಟೈತಿ. ನಮ್ಮ ಸಾನುಗ್ ಇಡ್ಲಿ ಅಂದ್ರೆ ಪಂಚ ಪ್ರಾಣ. ಹಿಂಗಾಗಿ ಆಕಿಗ ಇಡ್ಲಿದ ಸ್ವಲ್ಪ ಏನು ಹಿಟ್ಟು ಉಳ್ದಿತ್ತು ಅದ್ರದ್ದು ಒಬ್ಬಿನೂ ಹಾಕಿಡಾತೀನಿ. ಅಂದ್ರೆ ಸ್ಕೂಲಿಂದ ಬಂದ ಕೂಡಲೇ ಸರ್ಪ್ರೈಸ್, ಮತ್ತೆ ಇಡ್ಲಿ ತಿನ್ನಕ್ಕೆ ಸಿಗ್ತೈತಿ ಅಂತ ಫುಲ್ ಖುಷಿ ಆಗ್ತಾಳೆ ಆಕಿ.
ಉಂಗುರ ಸೈಜ್ ಗೊತ್ತಾಗಿಲ್ಲ, ಸೈಲೆಂಟ್ ಫಿಟ್ ಆಗಿತ್ತಲ್ಲ ಉಂಗುರ ಇವಂದು.
ಕರೆಕ್ಟ್ ಐತ್ರಲ್ಲ?
ಕರೆಕ್ಟ್ ಐತಿ.
ಕರೆಕ್ಟ್ ಐತಿ, ಹಾಕೊಂಡಿದ್ದಲ್ಲ ದಿನ.
ಊರಾಗ ಹೋಗಿದ್ರು ತರಾಕ, ಇವ್ ಇಲ್ಲೇ ತಗೊಂಬಂದಿತ್ತು ಹೋಗಿ.
ಇಲ್ಲ ಕರೆಕ್ಟ್ ಐತಿ.
ಹೋದ ತಿಂಗಳ ತಂದಿಟ್ಟಿದ್ರ ಅವ್ರ ಅಂದ್ರ ಐತೆ ತಂದ ಚಿಕ್ಕಂದ.
ಹ್ಞೂ
ಅಂದ್ರೆ ಇಲ್ಲ ನಾ ಏನ ತಂದನ ಹಂಗ.
ಬರ್ತೈತಿ, ಕೂತಿತ್ತಲ್ಲ ಆ ದಿನ ಹಾಕೊಂಡಿದ್ದಲ್ಲ. ಅದು ಸುಮ್ ಗರ್ದ್ಯಾಗ ಹುಡುಗರ್ದು ಇದನ್ನ ಆಗ್ತೈತ ತೆಗಿಯ.
ಕಚ್ಕೋಬೇಡ ಕಚ್ಕೋಬೇಡ.
ಏನ್ ಮಾಡ್ದೆ ಹೇಳು ಪಪ್ಪಾಗ, ಏನ್ ಮಾಡ್ದೆ ಹೇಳು, ಏನ್ ಮಾಡ್ದೆ ಹೇಳು?
ಏನ್ ಮಾಡಿದೆ? ಹಾ,
ಮುಸರ್ಯಾಗ ಆಟ ಆಡತಾನ, ಬಾಂಡೆ ತಿಕ್ಕು ಮುಸರ್ಯಾಗ.
ಅದೆಲ್ಲ ಇದನ್ನ ಹಚ್ಕೊಂಡ ಅನ್ನೋದು ಮುಸ್ರತ್ತಿತ್ತಾನ ಅದು ಕಲ್ಲು ಇದಗ.
ಹಾ, ಮುಸ್ರಿ ಹಚ್ಕೊಂಡನು. ಅದಲ್ದ ಏನ್ ಮಾಡ್ಯಾನ ಗೊತ್ತತನ? ಕಾಚಿನ ಗ್ಲಾಸ್ ಒಡೆದು ಬಂದಾನಲ್ಲಿ.
ಕಾಚಿನ ಗ್ಲಾಸ್ ನೀರ್ ಕುಡಿಯೋದ್ ನಾವ್ ಯೂಸ್ ಮಾಡ್ತೇವ ಅದ.
ಈಗ ಅದನ್ನ ಬಳಿಬೇಕಂದ್ರ ಬೆನ್ ಹತ್ತಿ ನನ್ ಬೆನ್ ಹತ್ತಾನ. ಅದಕ್ಕ ಅವ್ನ್ ನಿಮ್ಮ ಹತ್ತಿಗೆ ಬಿಡಾಕ್ ಬನ್ನಿ. ಒಟ್ಟು ತಗೊಳ್ದೈತಿ,
ಅದ್ ಚಂದ ಕಸ ಇದ್ ಮಾಡ್ ಪೂರ ಕಸ ಹುಡುಗೆಲ್ಲ ಡಸ್ಟ್ಬಿನ್ದಾಗ ಹಾಕ್.
ಯಾವ್ದು ವಸ್ತು ತಗೊಳ್ದೈತಿ, ಫಳ್ಳ ತೋಗಿದೈತಿ, ತಗೊಳ್ದೈತಿ, ಫಳ್ಳ ತೋಗಿದೈತಿ. ಮತ್ತ ಅಪಾಯ ಅಪಾಯ ಅತ್ತ.
ಓಯ್ ಇಲ್ ಬಾ, ಇಲ್ ಬಾ, ಇಲ್ಲಿ ಏನ್ ಮಾಡತ್ತಿ? ಹಾ,
ಠುಮ್ಮ ಏ ಠುಮ್ಯ ಏ ಠುಮ್ಯ.
ಇನ್ನ ಎಷ್ಟ್ ಗ್ಲಾಸ್ ಹೊಡ್ಯಾವ ಹಂಗ? ಹಾ, ನೋಡು, ಬಿಡು ಬಿಡು, ತಳ ಬಿಡು, ತಳ ಬಿಡು, ನೋಡು, ತಳ ಬಿಡು, ತಳ ಬಿಡು.
ನೋಡ್ರಿ ಮತ್ ನೋಡ್ರಿ ನೋಡ್ರಿ ಅದ
ಏನ್ ಬೇಕಾಗೈತ ಅವಂಗ?
ಮೊಸರಿ ಒರೆಸ್ತೀನಿ.
ಏ ಚೆನ್ನೆ ಒರೆಸ್ತದಲ್ಲ ವಾ.
ಏ ಜಳಕ ಮಾಡಿಸ್ತಂತ.
ನೋಡು ನೋಡು ನೋಡು, ಹಿಂದೆ ತೆಲಿದ್ ನೋಡದು. ಬಿಡು ಬಿಡು ಹಂಗ್ ಬಿಡು ಬಿಡು ಬಿಡು.
ಸಾನು ಏನ್ ಹಿಂಗ್ ಮಾಡಿಲ್ಪ, ಸಾನು ಏನ್ ಹಿಂಗ್ ಮಾಡಿಲ್ಪ.
ಎಲ್ಲಿ ಹೋಗುದೈತ ಅವಂಗ? ಹಾ, ಮ್ಯಾಲ್ ಕುಣ್ಸ, ಮ್ಯಾಲ್ ಕುಣ್ಸ್, ಬೆಡ್ ಮೇಲೆ ಕುಂಡ್ರದೈತ ಅವಂಗ.
ಕಿಡಿಗೇಡಿ ನೋಡದ ನಿದ್ದೆ.
ನೋಡದ್ ನಿದ್ದಿ.
ಮತ್ತೆ ಯಾರು ಮಕ್ಕೋಬೇಕಾ? ನೀವ ಮಕ್ಕೊರತಾನ ಹೋಗಿ. ಏ ಕಿಡಿಗೇಡಿ ಸಾಕ್ ನೋಡ್ರಿ ನೋಡ್ರಿ, ಮತ್ ನೆಕ್ಸ್ಟ್ ಕೆಲಸ ನೋಡ್ರಿ ಅವ್ನು ನೋಡ್ರಿ.
ಹಾ,
ಮತ್ ಇದನ್ನೆಲ್ಲ ಒಗಿಲಿ ನೋಡ್ರದು.
ಹೋಗಿ ಹಿಂಗಾಗಿ
ಸಾನು ಇಷ್ಟು ಶಾಂತಿಂದ್ಲ ಹೇಳ್ತನು, ಒಂದ್ ಟಿಕ್ಕಾಣಿ ಬಿಟ್ಟು ಹೇಳ್ತಿಲ್ಲಾಗಿದ್ಲಕ್ಕೆ.
ನೋಡ ನೋಡ ನೋಡ
ಇಷ್ಟು ಕಿಡಿಗೇಡಿತನ ಮಾಡತನು. ಇಲ್ಲಿ ತನ ನನ್ನ ಕಿಚನ್ ಒಳಗಿನ ಎಷ್ಟ್ ಸಾಮಾನು ಒಡೆದೀಗ
ನೋಡಲ್, ಮುಖ ಮುಚ್ಕೊಂಬತ್ತಾನ ನೋಡಲ್ಲಿ ಶ್ರೀ.
ನೋಡ್ರಲ್ಲ.
ನೋಡದು ನೋಡ.
ಮಾತಾಡತನ ಮತ್ತ ಆ ಕಡೆ ಮುಖ ಮಾಡ್ತಾನ ನೋಡ್ರದು. ಏ ಕಿಡಿಗೇಡಿ ಕಿಡಿಗೇಡಿ, ನಿನ್ನ ಹೆಸರು ಇಡ್ತೀನಿ ನೋಡಿ ನಿನ್ ಕಿಡಿಗೇಡಿ ಅತ್ತ.
ಮತ್ ಒಂದ್ ಕೆಲಸ ಮಾಡ್ತಾನಿಲ್ಲ, ನೆಕ್ಸ್ಟ್ ಕೆಲಸ, ನೆಕ್ಸ್ಟ್ ಕೆಲಸ ಮಾಡ್ತಾನಿಲ್ಲ, ಅದ್ರ ನೆಕ್ಸ್ಟ್ ಕೆಲಸ ಚಾಲೂನ ಒಟ್ಟ. ಶಾನು ಅಕ್ಕ ಒಂದ್ ದಿನ ಒಂದ್ ವಸ್ತು ಒಡ್ದಿಲ್ಲ, ಒಂದ್ ವಸ್ತು ಮುರಿದಿಲ್ಲ, ಒಂದ್ ವಸ್ತು ಹರಿದಿಲ್ಲ. ಅಟ್ಟು ಚಂದ ಇರ್ತಿದ್ಲಕ್ಕೆ.
ನೀ ಅಟ್ಟೆಲ್ಲ ಹೇಳತ್ತಿ, ಅವ ತನ್ನ ಇದ್ರೊಳಗ ತಾ ಮಗ್ನಗ ನೀವು.
ಇಲ್ಲಿ ತನ ಒಂದ್ ವಸ್ತು ಖರಾಬ್ ಮಾಡಿಲ್ಲಕ್ಕೆ. ಯವ್ವಾ, ನೀನು ಡೇಂಜರ್ ಮನುಷ್ಯ ಅದೇವ ಒಟ್ಟ.
ನೋಡು, ಹಿಂಸರಿತ ನೋಡಲ್ಲಿ, ಹಿಂಸರಿತ ನೋಡ.
ಅದನ್ನ ಒಗದ ತಾ ಹಿಂಸರದ.
ಹಾ, ಏಯ್ ನೋಡಲ್ಲ, ಅಲ್ಲಡಲ್ಲಿ ಅಲ್ಲಡಲ್ಲಿ.
ಒಂದ್ ವಾರ ಹೋಗಿಲ್ಲ ಅಂತ ಹೇಳಿದ್ನಲ್ಲ, ಮಾರ್ಕೆಟ್ ಒಳಗ ಸಿಕ್ಕಾಪಟ್ಟೆ ಕೆಲಸ ಅದಾವು. ಸೊ ಜಲ್ದಿ ಬಿಟ್ವಿ ಅಂದ್ರೆ ಜಲ್ದಿ ಬರ್ತೀವಿ ಅಂತ ಹೇಳಿ 10 ಗಂಟೆ ಪ್ಲಾನಿಂಗ್ ಮಾಡಿದ್ವಿ ನಾನು ವಿನಯವರು. ಕಡಿಕೆಗೆ ಎಷ್ಟಾಗತ್ತೆ ಹೇಳಿ 1:44 ಆಗೈತಿ.
ಎರಡು.
ಅದೆಲ್ಲ 2 ಗಂಟೆ ಆಗಾಕ್ ಬಂತು.
ಎರಡು.
ಸೊ ಈಗ ಹೊಂಟಿವಿ. ಇನ್ ನೋಡೋಣ ಎಷ್ಟು ಆಗ್ತದ, ಅಷ್ಟು ಪಾಸಿಬಲ್ ಆಗ್ತದ ಅಷ್ಟು ಮುಗಿಸ್ಕೊಂಡ್ ಬರೋದು. ಯಾವಾರ ಉಳ್ದು ಅಂದ್ರೆ ಮತ್ ನೆಕ್ಸ್ಟ್ ಟೈಮ್. ನಮ್ ಚಿಕ್ಕು ನೋಡ್ರಿ, ಎಲ್ಲಾರು ಹೊರಗೆ ಹೊಂಟಿವಿ ಅಂದ್ರೆ ಹಿಂಗ ಎದ್ದ ನಿಂತು ಬಿಡ್ತಾನು, ಈ ರೀತಿ ಎಂಜಾಯ್ ಮಾಡ್ತಾನ ನೇಚರ್. ಚೀಕು, ಅಲ್ಲಿ ಹೊಂಟಿರಿ? ಎಣ್ಣೆ ಹಚ್ಚ ಅಮ್ಮ ಇವತ್ತು ತಪ್ಪ ತಪ್ಪ.
ನೋಡಲ್ಲಿ ಏನೇನ್ ಮಾಡ್ತಾನ ಕಾರ್ದಾಗ.
ಅದ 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 ಮನ್ಯಾಗಿನ ಕಿಡಿಗೇಡಿತನ ಸಾಲ್ವತ್ತು, ಕಾರ್ ಒಳಗಿಂದಷ್ಟೆಲ್ಲ ನೋಡ್ರಿ. ಅದ್ ಮೈಕ್ ಜಗ್ಗಿದ್ ನೋಡ್ರಿ.
ಕಾರ ಮೊದ್ಲ ಏನು ಉಳ್ದಿಲ್ಲ, ಈಗ ಹೊಸ ತಗೋದೈತಿ ಸ್ವಲ್ಪ ದಿವ್ಸದಾಗ. ಸ್ವಲ್ಪರೇ ಚಂದ ಇಡದ್ನ, ಬ್ಯಾರದವ್ರ ತಗೋರ್ಗರೆ ಚಲೋ ಉಳಿಲಿ.
ನೋಡ್ಲಾ, ಏನ್ ನಿಮ್ ಮಗ ಎಲ್ಲ ಇದನ್ ಮಾಡಿ ಇಟ್ಟನ್ಲ. ಇವತ್ತು ಕ್ಲೈಮೇಟ್
ಕ್ಲೈಮೇಟೇ.
ಮಾತಾಡು ಮಾತಾಡೋಳಗ ಒಮ್ಮೊಮ್ಮೆ ನಾಲ್ಗೆ ಹಿಂಗ್ ಸ್ಲಿಪ್ ಆಕತ್ಲ, ಏನ್ ಬೇಕಾದ ಅನ್ನೋದಾಗ್ತೈತೆ.
ಇಲ್ಲ, ಹಂಗ ಮಾತಾಡ್ಬೇಕು ಇಂಗ್ಲೀಷ್. ಇಂಗ್ಲೀಷ್ ಯಾವಾಗ್ಲೂ ಚಂದ ಮಾತಾಡಬಾರ್ದು, because English is a funny language.
ಇವತ್ತು ಕ್ಲೈಮೇಟ್ ಇಷ್ಟು ಮಸ್ತ್ ಐತ್ಲ, ಅಂದ್ರ ಫುಲ್ ಮಾಡ್ ಮಾಡ್ ಐತಿ ಪೂರಾ.
ಟ್ರಿಪ್ಪಿಗೆ ಹೋಗೋಣ
ಲಿಟ್ರಲಿ ಟ್ರಿಪ್ಪಿಗೆ ಹೋಗಂಗ ಐತಿ. ಕರ್ಕೊಂಡ್ ನಡೀರ್ಲ, ಹಿಂಗ ಹೋಗ್ಬಿಡ ನಡ್ರಿ,
ನಡಿಗ್. ಸೀದಾ ಹೋದಂದ್ರ ಗೋವಾಕ್ ಹೋಗ್ತೀವಿ ನಾವು.
ನಡ್ದ ಬಿಡ್ರಿ ಹಂಗಾದ್ರ.
ನಮ್ಗೊಂದ್ ಬೆನಿಫಿಟ್ ಏನ್ ಗೊತ್ತಲ್ಲ, ಗೋವಾ ಬರೇ 100 ಕಿಲೋಮೀಟರ್ ಐತಿ ಬೆಳಗಾವದಿಂದ.
ಏನ ಅದೆಲ್ಲ ಅದೈತಿ ಕರೆ ಇಲ್ಲೇ.
ಎನಿ ಟೈಮ್ ಹೋಗ್ಬೋದು ನಾವು. ಕರೆ ಹೋಗಂಗಿಲ್ಲ.
ಅದೆಲ್ಲ 100 ಕಿಲೋಮೀಟರ್ ಇನ್ನ ದೂರ ಇದ್ರ ಬಂದ್ರೆ ಹೋಗೋದಾಗ್ತತಿ, ಸಮೀಪ ಇದ್ರ ತೀರಾ ಹೋಗೋದಾಗಂಗಿಲ್ಲ. ಬರೇ ಹೇಳೋದಟ್ಟ ಮಂದಿಗ್ ನಮಗ್ ಗೋವಾ ಸಮೀಪ ಐತಿ, ನಮಗ್ ಗೋವಾ ಸಮೀಪ ಐತಿ ಅಂತ. ಖರೇನ ಇಷ್ಟು ಚಲೋ ಅನ್ಸಾತೈತಲ್ಲ, ಒಂದು ಸ್ವಲ್ಪನೂ ಬಿಸಿಲಿಲ್ಲ, ಪೂರಾ ಹಿಂಗ್ ಮಾಡ್ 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 ಅಗ್ದಿ ಮಸ್ತ್ ಖರೇನ ಟ್ರಿಪ್ಪಿಗೆ ಹೋಗಂಗಾಗೈತಿ. ಆಲ್ಮೋಸ್ಟ್ ನಾವೇನ್ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡ್ ಬಂದಿದ್ವಿ, ಅದೆಲ್ಲ ಕಂಪ್ಲೀಟ್ ಆಗಂಗ ಆಗೈತಿ. ಒಂದೆರಡು ಕೆಲಸ ಅಷ್ಟು ಉಳ್ದಾವು, ನೋಡ್ಬೇಕಿನ್ ನಾಳೆ ಅಥವಾ ನಾಡ್ದ ಪಾಸಿಬಲ್ ಆದ್ರ. ನೋಡು, ನೀನ್ ಯಾವಾಗ ಬರ್ತೀವಿ ನನಗೂ ಗೊತ್ತಿಲ್ಲ. ಸೊ ವಾಪಸ್ ಮನಿಗ್ ಹೊಂಟೀವಿ. ಆಕ್ಚುಲಿ ನಾನು ಮಧ್ಯಾಹ್ನ ಅಡ್ಗಿ ಮಾಡಿದ್ನಿ, ಮುಂಜಾನೆನ ಅಡ್ಗಿ ಮಾಡಿದ್ನಿ. ಊಟ ಬಂದು ಲೇಟ್ ಆತಂದ್ರ ಊಟ ಹೋಗಿ ಮನಿಗ್ ಮಾಡ್ಬೇಕಂತ. ಬಟ್ ಇನ್ನೂ 5 ಗಂಟೆ ಆಗಕ್ ಬಂತು, ನಾವ್ ಇನ್ನೂ ಆದ್ರೂ ಇಲ್ಲೇ ಮಾರ್ಕೆಟ್ ಒಳಗನ ಅದೀವಿ. ಚೀಕು ಮಲ್ಕೊಂಡ ದಣದ, ನಮ್ಮ ಮಮ್ಮಿ ಪಪ್ಪನು ಏನ್ ಕೆಲ್ಸ ಮುಗಿವಲು, ನಾನ್ ಮಕ್ಕೊಂಡ್ಬಿಡ್ತೀನಿ ಅಂತ. ಸೊ ಆಕ್ಚುಲಿ ಹೆಂಗಾಗ್ತೈತೆ ಅಂದ್ರ ನಮ್ ಮನಿ, ನಾವೇನಂದ್ರ ಮಾರ್ಕೆಟ್ ಒಳಗ್ ಬರ್ತೀವಿ, ಊರಾಗ್ ಬರ್ತೀವಿ, ಅಲ್ಲಿಂದ ಒಂದ್ ಸ್ವಲ್ಪ ನಮ್ ಮನಿ ದೂರ ಆಗ್ತೈತಿ. ಸೊ ಹಿಂಗಾಗಿ ಮ್ಯಾಲೆ ಮ್ಯಾಲೆ ಬರಕ್ ಆಗಂಗಿಲ್ಲ. Because ಸಣ್ಣ ಪುಟ್ಟ ಕೆಲ್ಸ ತಗೊಂಡ್ ಇಷ್ಟು ದೂರ ಬರೋದಂದ್ರ ಒಲ್ಲಾಗ್ಬಿಡ್ತೈತಿ ಟ್ರಾಫಿಕ್ ಒಳಗ. ಮತ್ತ ಹಿಂಗಾಗಿ ಏನ್ ಮಾಡ್ತೀವಿ ಅಂದ್ರ ಒಮ್ಮೆ ಒಂದ್ ನಾಲ್ಕೈದ್ ಐದಾರ್ ಕೆಲ್ಸ ಪ್ಲಾನಿಂಗ್ ಮಾಡ್ಕೊಂಡು ಒಮ್ಮೆ ಬಂದ್ಬಿಡ್ತೀವಿ. ಸೊ ಬಂದಾಗ ಒಮ್ಮೆ ಇಷ್ಟ ಲೇಟ್ ಆಗತೈತಿ.
ಏನ್ ಮತ್ ಮಾಡಿಲ್ ಬಾಜು?
ಏನ್ ಬತ್ ಬೆಳಗಾವಿ ರೈಲ್ವೆ ಸ್ಟೇಷನ್ ಹೋಗ್ಲೇ ಮಿರಜ್ಕ
<laughs>
ಮಿರಜ್ಕ ಕಳ್ಸತ್ತಿಲ್ಲ ನೀವು ನನಗ ಅಲ್ಲಿ ಕಡೆ ಒಟ್ಟ.
ಮಿರಜ್ ಏನ್ ಮಾಡ್ತೀನಿ, ನಿಂಗೆ ಎಕ್ದಮ್ ಮಸ್ತ್ ಪ್ಲೇಸ್ ಕರ್ಕೊಂಡು ಹೋಗೋದೇನಿ.
ಯಾವ ಮಸ್ತ್ ಪ್ಲೇಸ್ ಇದ್ರೂನು ಹೆಣ್ಮಕ್ಳಿಗೆ ತವ್ರ ಮನಿ ಅಷ್ಟು ಸುಂದರವಾದ ಪ್ಲೇಸ್ ಯಾವ್ದು ಇರಂಗಿಲ್ಲ. ಹೌದಿಲ್ರಿ? ಹೇಳ್ರಿ ಕಮೆಂಟ್ಸ್ ಒಳಗ.
ಈಗ ನಾ ಏನ್ ಪ್ಲೇಸ್ ಕರ್ಕೊಂಡು ಹೋಗ್ತೀನಿಲ್ಲ, ಮರ್ತು ಬಿಡ್ತೀಯಲ್ಲ ನೀ.
ಹೆಣ್ಮಕ್ಳಿಗೆ ತವ್ರ ಮನಿ ಮರಿಯೋದ್ ಪಾಸಿಬಲ್ ಅನ್ನ ಇಲ್ಲ. ನೀವು ಏನ್ ಎಲ್ ಬೇಕಾದಲ್ಲಿ ಕರ್ಕೊಂಡ್ ಹೋಗ್ರಿ, ಹೌದಿಲ್ರಿ? ಹೇಳ್ರಿ ನೋಡೋಣ ಕಮೆಂಟ್ ಒಳಗ. ಆದ್ರೂ ಮತ್ತ ಅದ ಹೆಣ್ಮಕ್ಳಿಗೆ ತವ್ರ ಮನಿ ಅದೊಂದೇನು ಹೋಗುದ ಆಸೆ ಇರ್ತೈತಲ್ಲ, ಅದು ಎಂದೂ ಅದಿರೋದನ.
ಅದ್ ಇರುದ.
ಮತ್ತೆ ಎಷ್ಟು ಸಲ ಹೋದ್ರುನು ಎಷ್ಟು ದಿನ ಇದ್ ಬಂದ್ರುನು ಮನಸ್ ತೃಪ್ತ ಆಗಂಗಿಲ್ಲ ಅದು. ಅದ್ ಬೀಟ್ ಮಾಡಕ್ ಆಗಂಗಿಲ್ಲ ಹೆಣ್ಮಕ್ಳಿಗೆ. ತವ್ರ ಮನಿ ಪ್ಲೇಸ್ ಮತ್ ಬೇರೆ ಯಾವ್ದಾರ ಪ್ಲೇಸ್, ತವ್ರ ಮನಿನ ಗೆಲ್ಲುದ. ನನ್ಗತ್ಲೆ ಎಲ್ಲಾ ಹೆಣ್ಮಕ್ಳ ಸೇಮ್ ಫೀಲಿಂಗ್ ಇರ್ತೈತಿ ನೋಡ್ಬೇಕಾರೆ ಕಮೆಂಟ್ಸ್ ಬರ್ತಾವ.
<laughs>
ರೀ ಎಷ್ಟ್ ಫಾಸ್ಟ್ ಕುಡದ್ರಿ? ನಾ ಇನ್ನ ಕುಡಿಯಾಗತ್ತೆ, ನೀವು ಒಗದ್ರ ಸಕಟ್ ಇನ್ನ ತಗೊಂಡಿರಲ್ಲ.
ಅರೆ ನೀರ್ ಅದಾವು, ತಿನ್ನೋದಿರ್ತತ ಅದನ.
ಆದ್ರೂ
ಗಟ ಗಟ ಕುಡಿ, ಹಸು ಆಗೈತ್ ಕೆಟ್ಟ ನನಗರೆ.
ಜಸ್ಟ್ ನಾವು ಮನೆಗೆ ಬಂದ್ವಿ. ಸೊ ಇವತ್ತು ಭಾಳ ಕೆಲಸ ಇದ್ದು, ಹಿಂಗಾಗಿ ಸ್ವಲ್ಪ ಲೇಟ್ ಆಯ್ತು. ನಮ್ಮ ಚಿಕ್ಕು ನೋಡ್ರಿ, ಸಾನು ನೋಡಿ ಎಷ್ಟ್ ಖುಷಿ ಆಗ್ಯಾನ. ಸಾನು, ಏ ಸಾನು, ಅಲ್ಲಿ ಮಾರ್ಕೆಟ್ ಒಳಗೆ ಒಂದು ಹುಡುಗಿ ಬಂದಿತ್ತ ನಿನ್ನಷ್ಟ. ಆಕಿನ ಸಾನು ಅಕ್ಕ ತಿಳ್ಕೊಂಡಾಕಿ ಬೆನ್ನತ್ಯಾನ. ಸಾನು ಅಕ್ಕ ಸಾನು ಅಕ್ಕ ತಕ್ಕಿಗೆ ಬೆನ್ನತ್ತಾನ. ಯೋ ಅಕ್ಕ ಜೋಡಿ ಆಡ್ತೈತಿ ಗುಂಡಿ.
ನನಗೆ ಅಷ್ಟು ಪ್ರೀತಿ ಮಾಡ್ತಾನು.
ಹೌದು, ಭಾಳ ಪ್ರೀತಿ ಮಾಡ್ತಾನವ ಅಕ್ಕಾಗ. ಆಡೋನು ಬಾ ಬಾ ಆಡೋನು ಬಾಕ್ಸ್.
ನಾ ಏನ್ ಮಮ್ಮಿ ನಗುದಿಲ್ಲ, ನಾ ಏನೋ ಅಂತೀನಿ. ಓಕೆ, ನಾ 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 ವಿಶ್ ಮಾಡ್ತೀನಿ, ಎಲ್ಲರಿಗೂ ನಾನು ಅಂತದೇ ತಂದೆ.
ಹ್ಮ್ ಹ್ಮ್ Wow, thank you. ಓ, ಮನೆಗೆ ಬಂದ್ಕೂಳೆ ಮತ್ತೆ ವಾಪಸ್ ಕಿಚನ್ ಕೆಲಸ ಶುರು. ಚೀಕುಗ ಗಂಜಿ ಮಾಡಕತ್ತೀನಿ. ಮತ್ತು ನಮ್ಮ ಸಾನು ಆ್ಯಕ್ಚುಲಿ ಇವತ್ತು ಮುಂಜಾನೆ ಟಿಫಿನ್ ಒಳಗೆ ನಂಗೆ ಪಾಪ್ಕಾರ್ನ್ ಬೇಕು ಅಂತ ಬೇಡಿದ್ಲು. ಬಟ್ ನಾನೇ ಟಿಫಿನ್ ಒಳಗೇನು ಬೇಡ, ಮನೆಗೆ ಬರೋಣ ನಿಂಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ನಿ. ಹಿಂಗಾಗಿ ಈಗ ಬಂದ್ ಬಂದ್ಕೂಳೆ ಪಾಪ್ಕಾರ್ನ್ ಮಾಡ್ಕೊಡು, ಪಾಪ್ಕಾರ್ನ್ ಮಾಡ್ಕೊಡು, ನೀ ಹೇಳಿದ್ದಿ ನೀ ಹೇಳಿದ್ದೆ ಅಂತ ಬೆನ್ನತ್ತಾಳು.
ಫಿಶ್.
ಸೊ ಇದು ಡಿಮಾರ್ಟ್ ಒಳಗೆ ನಾವು ಯಾವಾಗಲೂ ಈ ರೀತಿ ಇನ್ಸ್ಟಂಟ್.
ಫಿಶ್.
Wow, nice. ನಮ್ಮ ಸಾನು ಫಿಶ್ ತೆಗ್ದ, ನೈಸ್. ಚೀಕು ನನ್ನ ಪ್ಯಾಂಟ್ ಹಿಡಿದು ಜಗ್ಗಾಡತ್ತ ಅಂತಾಳಲ್ಲ. ಚೀಕು ಎದ್ ನಿಂದ್ರು, ಎದ್ ನಿಂದ್ರ ಚಿನ್ನ, ಏ ಗುಂಡ್ಯಾ ಎದ್ ನಿಂದ್ರ. ಸೊ ಈ ರೀತಿ ಪಾಪ್ಕಾರ್ನ್ ಪ್ಯಾಕೆಟ್ಸ್ ತಂದಿರ್ತೀವಿ. ಇದು ಕ್ಲಾಸಿಕ್ ಸಾಲ್ಟೆಡ್ ಐತಿ. ಇದನ್ನ ಕುಕ್ಕರ್ ಒಳಗೆ ಇನ್ಸ್ಟಂಟ್ಲಿ ಒಂದು 5 ನಿಮಿಷ ಒಳಗೆ ಪಾಪ್ಕಾರ್ನ್ ರೆಡಿ ಆಗ್ತಾವ. ಸೊ ಹಿಂಗಾಗಿ ಮಾಡಿ ಕೊಡಾಕತ್ತೀನಿ ಸಾನುಕ. ಸರಿಯೋ? ಏನ್ ತಂದಿದ, ಏನ್ ತಂದಿ? ನಮ್ ಚೀಕು ಕಾಲಕ್ ಕಾಲಾಗ ಓಡಾಡತಾನ, ತೋರಿಸ್ತೇನೆ ನೀವು. ಇಲ್ಲಿ ನೋಡ್ರಿ ನಮ್ ಚೀಕು, ಇಲ್ಲಿ ನೋಡ್ರಿ ನಮ್ ಚೀಕು, ಇಲ್ಲಿ ನೋಡ್ರಿ ನಮ್ ಚೀಕು. ಅಮ್ಮನ್ ಕಾಲಕ್ ಕಾಲಕ್ ಕಾಲಾಗ ಓಡಾಡೋದು ಬರೀ, ಹೌದಿಲ್ಲ? ಹೌದಿಲ್ಲ? ಏನಾರ ಒಂದ್ ತೊಗೊಂಬರುದು, ಇಲ್ಲೇ ಆಟ ಆಡೋದು ಅಮ್ಮನ್ ಕಾಲಾಗ.
ಒಳಗಾಟ ಮತ್ತಗದ. ಅಯ್ಯೋ, ಅಷ್ಟು ಕೊಡು.
ಚಲೋ.
ಬಿಸಿಲಲ್ಲ.
ಇಲ್ಲ, ಈ ಕಡೆ ಹಿಂಗ್ ಹಿಡ್ಕೊ.
ಬಾಲಕ.
ಬಾಲಕ.
ಬಾಲಕ. ಯಹ ಬಾಲಕ.
ಬಾಲಕ ಅಲ್ಲ, ಬಾಲಕ, ಬಾಲಕ್.
ಯಹ ಬಾಲಕ್. ಕೈ ಸಾ.
ಕೈಸಾ.
ಕೈಸಾ. ಇದು ಇಷ್ಟೊತ್ತು.
ಹೋ ಹೋ.
ಹೈ.
ರಾತ್ರಿ ಈಗ 11 ಗಂಟೆ ಆಗೈತಿ. ಆ್ಯಕ್ಚುಲಿ ನಾನು ಈಗ ವ್ಲಾಗ್ ಎಂಡ್ ಮಾಡ್ಬೇಕಂತ ಅನ್ನತ್ತಿದ್ನಿ, ಬಟ್ ಅನ್ನೋದ್ರಾಗ ಸ್ವಲ್ಪ ಕಮೆಂಟ್ಸ್ ಎಲ್ಲ ಓದಾಕತ್ತಿದ್ನಿ. ಸೊ ಚಿಕ್ಕುನ್ ಬರ್ತ್ಡೇ ವ್ಲಾಗಕ್ಕೆ ಭಾಳಷ್ಟು ಜನ ಅಲ್ಲ, ಆಲ್ಮೋಸ್ಟ್ ಎಲ್ಲರೂ ಚಿಕ್ಕುಗೆ ಭಾಳಷ್ಟು ಬ್ಲೆಸ್ಸಿಂಗ್ಸನ್ನು ಕೊಟ್ಟಿರಿ, ವಿಶೇಷನ ತಿಳಿಸಿರಿ. ಸೊ ಒಂದ್ಸರ್ತಿ ಅಗೇನ್ ನಾನು ನಿಮ್ಗೆಲ್ಲರಿಗೆ thank you very much ಅಂತ ಹೇಳ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ, ನಿಮ್ಮ ಸಪೋರ್ಟ್, ನಿಮ್ಮ ಎಲ್ಲ ಬೆಸ್ಟ್ ವಿಶಸ್ ನನ್ನ ಜೊತೆ, ನಮ್ಮ ಫ್ಯಾಮಿಲಿ ಜೊತೆ, ನನ್ನ ಮಕ್ಕಳ ಜೊತೆ ಯಾವಾಗಲೂ ಇರ್ತೈತಿ ಅಂತ ಅನ್ಕೋತೀನಿ. ಸೊ ಎಲ್ಲ ಕಮೆಂಟ್ಸ್ ಓದೋ ಮುಂದೆ ಒಂದು ಕಾಮನ್ ಕಮೆಂಟ್ ಭಾಳಷ್ಟು ಜನ ಕೇಳ್ಯಾರಂದ್ರೆ, ನೀವು ಚಿಕುನ್ ಬರ್ತಡೇಗೆ ಎಷ್ಟು ಖರ್ಚು ಮಾಡಿದ್ರಿ, ಟೋಟಲ್ ಎಷ್ಟು ಕಾಸ್ಟ್ ಆಯಿತು ನಿಮ್ಗೆ ಈ ರೀತಿ ಬರ್ತಡೇ ಮಾಡೋಕೆ, ಅದನ್ನು ಎಲ್ಲ ಡೀಟೇಲಾಗಿ ಶೇರ್ ಮಾಡಿರಿ. ಸೊ that ನಮಗೂ ಒಂದು ಆಸೆ ಐತಿ, ನಾವು ನಮ್ಮ ಮಕ್ಕಳ ಬರ್ತಡೇನ ಈ ರೀತಿ ಮಾಡ್ಬೇಕಂತ ಅನ್ನಕತ್ತೀವಿ. ಸೊ ಎಕ್ಸಾಕ್ಟ್ ಎಷ್ಟು ಖರ್ಚು ಬರ್ತೈತಿ, ಒಂದು ಅಂದಾಜು ಏನೇನು ಆಗ್ತೈತಿ ಅಂತ ಗೊತ್ತಾತಂದ್ರೆ ನಮಗೂ ಒಂದು ಐಡಿಯಾ ಬರ್ತೈತಿ ಅಂತ ಭಾಳಷ್ಟು ಜನ ಕಾಮೆಂಟ್ಸ್ ಮಾಡೋರು. ಸೊ ಹೀಗಾಗಿ ಆ್ಯಕ್ಚುಲಿ ನಾನು ಖರೆ ಹೇಳ್ಬೇಕಂದ್ರೆ ಇದನ್ನೆಲ್ಲ ಹೇಳಬೇಕು ಅಂತ ಅಂದ್ಕೊಂಡಿರಲಿಲ್ಲ. ಬಟ್ ಭಾಳಷ್ಟು ಜನರ ಕಾಮೆಂಟ್ಸ್ ನೋಡಿ ನನಗೂ ಏನು ಅನ್ನಿಸ್ತಂದ್ರೆ, ಹೌದಲ್ಲ, ನಾನು ಇದನ್ನೆಲ್ಲ ಇನ್ ಡೀಟೇಲಾಗಿ ಶೇರ್ ಮಾಡಿದ್ನಂದ್ರೆ ಖರೇನ ಒಂದು ಐಡಿಯಾ ಬರ್ತೈತಲ್ಲ. Because ನನಗಾಗಲಿ ವಿನಯವ್ರಿಗಾಗಲಿ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಇತ್ತು. ಸೊ ನಾವು ನಮಗೂ ಗೊತ್ತಿರಲಿಲ್ಲ ಇದು ಹೆಂಗೆ ಮಾಡ್ತಾರೋ ಏನು ಮಾಡ್ತಾರೋ, ಇದಕ್ಕೆ ಎಕ್ಸಾಕ್ಟ್ಲಿ ಎಷ್ಟು ಖರ್ಚು ಬರ್ಬೋದು. ಒಂದು ಮಾಡೋ ಆಸೆ ಇತ್ತು, ಒಂದು ಪ್ರಯತ್ನನ ಮಾಡಿ ನೋಡಿದ್ವಿ, ಅದು ನಿಮ್ಮೆಲ್ಲರಿಗೆ ಸೇರ್ತು. ಸೊ ಈಗ ನಮಗೂ ಒಂದು ಭಾಳಷ್ಟು ಪಾಯಿಂಟ್ಸ್ ನಮಗೂ ಕ್ಲಿಯರ್ ಅದು, ಭಾಳಷ್ಟು ಥಾಟ್ಸ್ ನಮಗೆ ಕ್ಲಿಯರ್ ಅದು. ಸೊ ನಮ್ಮಷ್ಟು ಟೈಮ್ ನಿಮಗೆ ಹಿಡಿಬಾರ್ದು, ನಮ್ಮಷ್ಟು ನೀವು ಮತ್ತು ರಿಸರ್ಚ್ ಮಾಡೋದ್ರೊಳಗೆ ಟೈಮ್ ನಿಮ್ಗೆ ಹೋಗಬಾರ್ದು. ಹೇಳಿದ್ನಂದ್ರೆ ನಿಮಗೆ ಕ್ವಿಕ್ಲಿ ಐಡಿಯಾ ಬರ್ತೈತೆ ಅಂತ ನಾನು ಎಲ್ಲ ಡೀಟೇಲಾಗಿ ಇವತ್ತು ಈಗ ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಮತ್ತು ಈ ರೀತಿ ಬರ್ಡೇಸ್ ಹೆಂಗೆ ಪ್ಲ್ಯಾನ್ ಮಾಡ್ತಾರೋ, ಅಥವಾ ಈ ರೀತಿ ಬರ್ಡೇಗಾಗಲಿ ಅಥವಾ ಈ ರೀತಿ ಇವೆಂಟ್ಸ್ಗಾಗಲಿ ಒಂದು ಟೋಟಲ್ ಎಷ್ಟು ಖರ್ಚು ಬರ್ಬೋದು ಅನ್ನೋದೊಂದು ನಿಮಗೂ ಒಂದು ಕ್ವಿಕ್ಲಿ ಐಡಿಯಾ ಸಿಕ್ಬಿಡ್ತೈತಿ. ಸೊ ಫಸ್ಟ್ ನಾವು ಸ್ಟಾರ್ಟ್ ಮಾಡೋನು ಡ್ರೆಸ್ದಿಂದ. ಸೊ ಆಬ್ವಿಯಸ್ಲಿ ಚಿಕ್ಕುನ್ ಬರ್ತಡೇ ಇತ್ತು, ಹಿಂಗಾಗಿ ಚಿಕ್ಕುಗೊಂದು ಚಲೋ ಡ್ರೆಸ್ ತೊಗೋಬೇಕು, ಅಗದಿ ಬರ್ಡೇ ಬಾಯ್ ಸೂಟ್ ಕಾಣಬೇಕು ಅಂತ ನಂದು ವಿನರ್ದು ಭಾಳ ದಿನ ಆಯಿತು ಒಂದು ಸ್ವಲ್ಪ ರಿಸರ್ಚ್ ನಡೆದಿತ್ತು. ಸೊ ಚೀಕು ಒಂದು ಡ್ರೆಸ್ ಹಾಕೊಂಡಿದ್ದ, ಅದು ಟೋಟಲ್ ಸೂಟ್ ಬೂಟ್ ಕೋಟ್, ಅಂದ್ರೆ ಮ್ಯಾಲಿಂದೆಲ್ಲ 3 ಪೀಸ್ ಇತ್ತು. ಆಮೇಲೆ ತಳಗ ಅದಕ್ಕೆ ಮ್ಯಾಚ್ ಆಗೋಂಗೆ ಬ್ಲ್ಯಾಕ್ ಕಲರ್ದು ಪ್ಯಾಂಟ್ ಇತ್ತು. ಸೊ ಟೋಟಲ್ ಅದು ಸೆಟ್ಟನ್ನು ರೆಡಿ ಇತ್ತು. ಅದು ನಮಗೆ 2200ಕ್ಕೆ ಬಿತ್ತು ಟೋಟಲ್ ಅದು ಇಡೀ ಸೆಟ್. ಭಾಳ ಮಸ್ತ್ ಐತಿ, ಏಕ್ದಮ್ ಪರ್ಫೆಕ್ಟ್ ಚಿಕ್ಕು ಮ್ಯಾಚ್ ಆಗಿತ್ತು. ಆಮೇಲೆ ವಿನಯ್ ಅವರ ಡ್ರೆಸ್, ಅವರೂ ಸೊ ಇದನ್ನು ಹಾಕ್ಕೊಂಡಿದ್ರು, ಬ್ಲೇಸರ್ ಹಾಕ್ಕೊಂಡಿದ್ರು ಮತ್ತು ಒಳಗೆ ಬ್ಲ್ಯಾಕ್ ಶರ್ಟ್ ಮತ್ತು ಬ್ಲ್ಯಾಕ್ ಪ್ಯಾಂಟ್ ಮ್ಯಾಚ್ ಆಗಿದ್ರು. ಸೊ ಅವ್ರದ್ದು ಭಾಳಷ್ಟು ಜನ ಕಾಮೆಂಟ್ಸ್ ಒಳಗೆ ಹೇಳಿದ್ರಿ ವಿನಯಣ್ಣ ಭಾಳ ಮಸ್ತ್ ಕಾಣಕತ್ತಾರಂತ. So thank you very much. ನಂಗೆ ಆ್ಯಕ್ಚುಲಿ ಆ ಡ್ರೆಸ್ ಭಾಳ ಲೈಕ್ ಆಗಿತ್ತು, ತಗೋರಿ ಅಂತ ಹೇಳಿದ್ನಿ. ಸೊ ನಿಮಗೂ ಲೈಕ್ ಆಯ್ತು. ಸೊ ಅವ್ರದ್ದು ಟೋಟಲ್ ಎಲ್ಲ ಮೇಲೆ ಏನು ಬ್ಲೇಸರ್ ಹಾಕ್ಕೊಂಡಿದ್ರು ವೈಟ್ ಕಲರ್, ಅದು ಬ್ಲೇಸರ್ ಪ್ಲಸ್ ಒಳಗಿಂದ ಬ್ಲ್ಯಾಕ್ ಕಲರ್ ಶರ್ಟ್ ಪ್ಯಾಂಟ್ ಎಲ್ಲ ಟೋಟಲ್ ಸೆಟ್ ಸೇರಿ 13,000 ಅಂದರೆ 13,000 ರುಪೀಸ್ ಆಯಿತು. ಆಮೇಲೆ ಸಾನ್ವಿದೇನು ಗೌನ್ ತೊಗೊಂಡಿದ್ವಿ, ಅದು ಸ್ವಲ್ಪ ಡಿಸೈನರ್ ಪೀಸ್ ಇತ್ತು, ಮಸ್ತ್ ಇತ್ತು, ನೀವೆಲ್ಲ ನೋಡಿರ್ಬೋದು. ಅದು 2700 ಆಯಿತು. ಆಮೇಲೆ ನಾನೇನು ಗೌನ್ ಹಾಕ್ಕೊಂಡಿದ್ನಿ, ನಾನು ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರೆ ರೆಂಟ್ ಮೇಲೆ ತೊಗೋಬೇಕು, ಯಾಕಂದ್ರೆ ಈ ರೀತಿ ಗೌನ್ಸ್ ಎಲ್ಲ ರೆಗ್ಯುಲರ್ಲಿ ಯೂಸ್ ಆಗಂಗಿಲ್ಲ. ಸೊ ಆಮೇಲೆ ಏನು ಮಾಡೋದು ಅದನ್ನು ಗೌನ್ ತೊಗೊಂಡಂತ ಹೇಳಿ ರೆಂಟ್ ನಾನು ಟ್ರೈ ಮಾಡಿದ್ನಿ. ಬಟ್ ಯಾಕೋ ರೆಂಟ್ ಒಳಗೆ ಹೋದ್ರೆ ಭಾಳ ಲಾಂಗ್ ಇದ್ದು, ಅವು ಯಾವ ನನಗೆ ಆ್ಯಕ್ಚುಲಿ ನನ್ನ ಲೆಂತ್ಗೆ ಮ್ಯಾಚ್ ಆಗಲಿಲ್ಲ. ಸೊ ಹಿಂಗಾಗಿ ಬಿಟ್ಟು ನಾನು ಪರ್ಚೇಸ್ ಮಾಡಿದ್ನಿ. ಸೊ ನಂದೇನು ಗೌನ್ ಐತಿ ಅದು 4,000 ರುಪೀಸ್ ಆಯಿತು. ಸೊ ನನಗೆ ಪರ್ಸ್ನಲಿ ಆ ಗೌನ್ ಭಾಳ ಸೇರ್ತು, ಹಿಂಗಾಗಿ ನಾನು ತೊಗೊಂಡಿದ್ನಿ. ಸೊ ಓವರ್ ಆಲ್ ನಮ್ಮ ನಾಲ್ಕು ಮಂದಿದ ಡ್ರೆಸ್ ಅದು ಇಷ್ಟ ಆಯಿತು. ಸೊ ಇದನ್ನೆಲ್ಲ ಕ್ಲಿಯರಾಗಿ ಯಾಕೆ ಹೇಳಾಕತ್ತೀನಿ ಅಂದ್ರೆ ಈ ರೀತಿ ಡ್ರೆಸ್ಸಸ್ಗೆ ಎಷ್ಟು ಕಾಸ್ಟ್ ಹೋಗ್ತೈತಿ ಅನ್ನೋದು ಒಂದು ಐಡಿಯಾ ಬರಲಿ ಅಂತ.
ಆಮೇಲೆ ನೆಕ್ಸ್ಟ್ ಬಂತು ವೆನ್ಯೂ. ಸೊ ವೆನ್ಯೂ ನಾವು ಇಲ್ಲಿ ಬೆಳಗಾವ್ ಒಳಗೆ ಹೋಟೆಲ್ ಸಂಕಮ್ ಒಳಗೆ ಬರ್ತ್ಡೇನ ಪ್ಲ್ಯಾನ್ ಮಾಡಿದ್ವಿ. ಸೊ ನಾವು ಯಾವ ಲಾನ್ ಒಳಗೆ ಮಾಡಿದ್ವಿ, ಅದು ಸ್ವಿಮ್ಮಿಂಗ್ ಪೂಲ್ ಸೈಡದ ಲಾನ್ ಇತ್ತು. ಸೊ ಲಾನಿಗೆ ನಾವು ಏನೂ ಪೇ ಮಾಡಿಲ್ಲ, ಎಸ್ ಟೋಟಲಿ ಝೀರೋ. Because ಅಲ್ಲಿ ಹೆಂಗೆ ಐತಂದ್ರೆ ಅವ್ರ ಹೋಟೆಲ್ದ ನೀವು ಫುಡ್ ತೊಗೊಂಡ್ರಂದ್ರೆ ನಿಮಗೆ ಲಾನ್ ಅವರ ಫುಡ್ ಜೊತೆ ಫ್ರೀ ಕೊಡ್ತಾರೆ. ಸೊ ಹೀಗಾಗಿ ಲಾನ್ ನಮಗೆ ಫ್ರೀ ಒಳಗನ ಸಿಕ್ತು ಫುಡ್ ಜೊತೆ. ಸೊ ಫುಡ್ದು ಎಷ್ಟು ಆಯ್ತಂದ್ರೆ ಪರ್ ಪ್ಲೇಟ್ 550 ರುಪೀಸ್ ಆಯಿತು, ಓಕೆನಾ? ಸೊ ಫುಡ್ ಒಳಗೆ ಮೆನು ಏನೇನಿತ್ತು ಅದನ್ನು ಹೇಳ್ತೀನಿ, because 550 per plate ಅಂದ್ರೆ ಅದ್ರೊಳಗೆ ಎಕ್ಸಾಕ್ಟ್ಲಿ ಏನೇನು ಬರ್ತೈತಪ್ಪ ಅನ್ನೋದನ್ನು ಮತ್ತೆ ಕನ್ಫ್ಯೂಷನ್ ಆಗಬಾರ್ದು. ಸೊ ಹಿಂಗಾಗಿ ಸ್ಟಾರ್ಟರ್ ಒಳಗೆ ಸ್ವೀಟ್ ಕಾರ್ನ್ ಸೂಪ್ ಇತ್ತು, ಪೊಟ್ಯಾಟೊ ಚೀಸ್ ಬಾಲ್ಸ್ ಇತ್ತು, ಆಮೇಲೆ ಗ್ರೀನ್ ಸಲಾಡ್ ಇತ್ತು. ನಾನು ಏನೂ ಮಿಸ್ ಮಾಡಬಾರ್ದು ಅಂತ ಚೆನ್ನಾಗಿ ಡೈರಿ ಒಳಗೆ ಬರ್ಕೊಂಡಿನಿ, ಸೊ ಅದನ್ನ ನೋಡಿ ಹೇಳಾಕತ್ತೀನಿ. ಆಮೇಲೆ ಮೇನ್ ಕೋರ್ಸ್ ಒಳಗೆ paneer butter masala, veg bhuna masala, plain rice, veg dum biryani, dal makhani ಮತ್ತು ಪೈನಾಪಲ್ ರೈತ ಇತ್ತು. ಆಮೇಲೆ ಲಾಸ್ಟ್ ಡೆಸರ್ಟ್ ಒಳಗೆ ಫ್ರೂಟ್ ಕಸ್ಟರ್ಡ್ ಇತ್ತು. ಸೊ ಇದು ಎಲ್ಲ ಟೋಟಲ್ ಸೇರಿ 550 ಪರ್ ಪ್ಲೇಟ್, ಅಂದರೆ ಎಷ್ಟು ಜನ ಬರ್ತಾರೆ ಅದರ ಪ್ಲೇಟ್ ವೈಸ್ ಕ್ಯಾಲ್ಕುಲೇಷನ್ ಹಾಕ್ತಾರೆ ಅವರು. ಆಮೇಲೆ ಇದು ಎಲ್ಲ ಆಯಿತು ಫುಡ್ದು. ಸೊ ಇಷ್ಟು ಫುಡ್ದ ಜೊತೆ ನಮಗೇನು ಲಾನ್ ಸಿಕ್ಕಿತ್ತು ಅದು ಫ್ರೀಯಾಗಿ ಸಿಕ್ಕಿತ್ತು. ಆಮೇಲೆ ಬಂತು ಡೆಕೋರೇಷನ್. ಸೊ ಡೆಕೋರೇಷನ್ ಮಸ್ತ್ ಇರಬೇಕು, ಒಂದು ಥೀಮ್ ಒಳಗಿರಬೇಕು ಅಂತ ಮೊದಲಿಂದ ನಂದು ವಿನಯವ್ರದ್ದು ಆಸೆ ಇತ್ತು. ಏನು ಮಾಡೋಣ ಏನು ಮಾಡೋಣ ಅಂತ ಹೇಳಿ ಚಿಕ್ಕುಗ ಕೋಕೋಮೆಲನ್ ರೈಮ್ಸ್ ಭಾಳ ಸೇರ್ತಾವ, ಅವ್ನು ಭಾಳ ನೋಡ್ತಾನೆ ಕೋಕೋಮೆಲನ್ ರೈಮ್ಸ್. ಸೊ ಹಿಂಗಾಗಿ ನಾವು ಕೋಕೋಮೆಲನ್ ಥೀಮ್ ಮಾಡಿದ್ವಿ. ಡೆಕೋರೇಷನ್ ಫುಲ್ ಎಲ್ಲ ಕೋಕೋಮೆಲನ್ ಥೀಮ್ ಒಳಗಿತ್ತು, ಕೇಕ್ ಫುಲ್ ಎಲ್ಲ ಕೋಕೋಮೆಲನ್ ಥೀಮ್ ಒಳಗಿತ್ತು. ಸೊ ಕೇಕ್ because birthday ಅಂದ್ರೆ ಮೇನ್ ಅಟ್ರಾಕ್ಷನ್ ಕೇಕನ್ನ ಇರ್ತೈತಿ. ಸೊ ಕೇಕ್ ಏನೈತಲ್ಲ ಅದು ನಾವು 5 kgದು ಮಾಡಿಸಿದ್ವಿ. 5 kg cake ಇತ್ತು ಅದು. ಫ್ಲೇವರ್ ಅದ್ರದ್ದು ಬಂದು ಕ್ಯಾರಮಲ್ ಆ್ಯಂಡ್ ರೋಸ್ಟೆಡ್ ಆಲ್ಮಂಡ್ ಇತ್ತು. ಆಮೇಲೆ ಕೋಲ್ಡ್ ಕೇಕ್ ಇತ್ತು ಅದು. ಸೊ ಇದ್ರೊಳಗೆ ಹೆಂಗಿರ್ತೈತಿ, ನಮ್ಮ ಥೀಮ್ ವೈಸ್ ಮಾಡಿಸಿದಾಗ ಅದು ಕೆಲವೊಂದು ಅದಕ್ಕೇನೋ ಅಂತಾರಪ್ಪ, ನನಗೀಗ ಎಕ್ಸಾಕ್ಟ್ಲಿ ವರ್ಡ್ ನೆನಪಾಗೋತು. ಅದೇನು ನಾವು ಆ್ಯಕ್ಚುಲಿ ಅದ್ರದ್ದೇನು ಕಾರ್ಟೂನ್ಸ್ ಅಥವಾ ಏನು ಅದ್ರೊಳಗೆ ಹುಡುಗ ಹುಡುಗಿ ಮೇನ್ ಕೋಕೋಮೆಲನ್ ಥೀಮ್ ಅಂದಮೇಲೆ ಅವ್ರೇನು ಕ್ಯಾರೆಕ್ಟರ್ಸ್ ಇರ್ತಾರಲ್ಲ ಅವ್ರದನ್ನ ಪಿಕ್ಚರ್ ರೆಡಿ ಮಾಡೋಕೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಇದನ್ನು ಹೋಗ್ತೈತಿ, ಕಾಸ್ಟ್ ಹೋಗ್ತೈತಿ. ಸೊ ಹಿಂಗಾಗಿ ಅದು ಎಲ್ಲ ಸೇರಿ ಕೇಕ್ ನಮಗೆ 7,700 ರುಪೀಸ್ ಆಯಿತು. ಆಮೇಲೆ ಡೆಕೋರೇಷನ್ ಒಳಗೆ ಬ್ಯಾಕ್ ಡ್ರಾಪ್ ಅಂದ್ರೆ ಬ್ಯಾಕ್ ಸೈಡ್ದೇನು ಡೆಕೋರೇಷನ್ ಇತ್ತು ಅದು. ಆಮೇಲೆ ಎಂಟ್ರೆನ್ಸ್ಗೆ ಚಿಕುನ್ ಎಂಟ್ರಿ ನೋಡಿದ್ರಿ, ಫುಲ್ ಗ್ರ್ಯಾಂಡಾಗಿ ಆಯಿತು. ನಮ್ಗೆ ಭಾಳ ಆಸೆ ಇತ್ತು ಈ ರೀತಿ ಎಂಟ್ರಿ ಮಾಡಬೇಕು ಅಂತ. ಕಾರ್ ಅಂತೂ ನಾವೇ ತೊಗೊಂಡಿವಿ. ಸೊ ಕಾರ್ ಬಿಟ್ಟು ಬಾಕಿದೇನೆಲ್ಲ ಅದು ಏನು ಸ್ಮೋಕ್ ಬಿಟ್ಟಿದ್ರು ಅಥವಾ ಸೈಡ್ಗೆಲ್ಲ ಏನು ಫೈರ್ಸ್ ಎಲ್ಲ ಚಿಕ್ಕುನ ಎಂಟ್ರಿ ಮಾಡುವಾಗ ಮಾಡಿಸಿದ್ರು. ಆಮೇಲೆ ಹೊರಗೇನದು welcome ಒಂದು ಬೋರ್ಡ್ ಹಚ್ಚಿದ್ರು ಅದು. ಆಮೇಲೆ ಅಲ್ಲಿ ಸೈಡ್ಗೆಲ್ಲ ಏನು ಟ್ರೀಸ್ ಇತ್ತು, ಅದಕ್ಕೆಲ್ಲ ಡೆಕೋರೇಷನ್ ಮಾಡಿಸಿದ್ರು ಅದು. ಆಮೇಲೆ ಚೇರ್ಸ್, ಟೇಬಲ್ಸ್ ಅದೆಲ್ಲ ಅವ್ರ ಕಡೆಯಿಂದನೇ ಇತ್ತು. ಸೊ ಇಷ್ಟೆಲ್ಲ ಡೆಕೋರೇಷನ್ ಸೇರಿ 31,000 ಆಯಿತು. ಆಮೇಲೆ ಟೋಟಲ್ ಅಂದ್ರೆ ಟೋಟಲ್ ನಿಮಗೆ ಖರೆ ಹೇಳ್ಬೇಕಂದ್ರೆ ಎಲ್ಲ ನಾವು ಹೋಗೋಕ್ಕಿಂತ ಫಸ್ಟನ ರೆಡಿ ಇತ್ತು, ಪ್ರಾಪರಾಗಿ ಅರೇಂಜ್ ಮಾಡಿದ್ರು. ಸೊ ಹಿಂಗಾಗಿ ಇಷ್ಟು ದುಡ್ಡು ಪೇ ಮಾಡಿದ್ದಕ್ಕೂ ಒಂಥರ ಸಾರ್ಥಕ್ ಅನಿಸ್ತೈತಿ, ಒಂಥರ ಮೈಂಡ್ ಫ್ರೀ ಅನಿಸ್ತು. ವಾ, ಎಲ್ಲ ಡೆಕೋರೇಷನ್ ರೆಡಿ ಐತಲ್ಲ, ಒಂಥರ ಓದೋದ್ ಕಡೆ ಬರ್ಡೇ ವೈಬ್ಸ್ ಬರಾಕತ್ತಿತ್ತು. ಸೊ ಅದಕ್ಕೆಲ್ಲ ಟೋಟಲ್ ಆಗಿ 31,000 ಆಯಿತು. ಆಮೇಲೆ ಅವ್ರ ಕಡೆಯಿಂದನ ನಾವು ಫೋಟೋಗ್ರಾಫರ್ ಮತ್ತು ವಿಡಿಯೋಗ್ರಾಫರ್ ತೊಗೊಂಡಿದ್ವಿ. ಆಪ್ಷನ್ ಇತ್ತು, ನಿಮಗೆ ಬೇಕಾದ್ರೆ ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ನೀವು ನಿಮಗೆ ಯಾರು ಬೇಕೋ ಅವ್ರನ್ನ ಕರ್ಕೊಂಡು ಬರ್ಬೋದು ಅಂತ. ಬಟ್ ನಮಗೆ ಹೆಂಗಾಗಿತ್ತಂದ್ರೆ ಒಂದು ಇವೆಂಟ್ ಒಬ್ರಿಗೆ ಕೊಟ್ಟಿವಂದ್ರೆ ಟೋಟಲ್ ಎಲ್ಲ ಪ್ಲ್ಯಾನಿಂಗ್ ಅವ್ರಿಗೆ ಇರಲಿ, ಸುಮ್ಮನೆ ನಮ್ದು ಅವ್ರದ್ದೊಂದ್ರು ಹಿಂಗೆ ಮಾಡಿ ಎಲ್ಲ ಜಂಬ್ಲಿಂಗ್ ಮಾಡೋದು ಬೇಡ ಅಂತ. ಸೊ ಹಿಂಗಾಗಿ ನಾವು ವಿಡಿಯೋಗ್ರಾಫರ್ ಮತ್ತು ಫೋಟೋಗ್ರಾಫರ್ ಅವ್ರದನ್ನ ತೊಗೊಂಡಿದ್ವಿ. ಸೊ ಟೋಟಲ್ ಇದೇನು ಅವ್ರದನ್ನ ಅಂದ್ರೇನ ನಾವು ಇವೆಂಟ್ ಪ್ಲ್ಯಾನರ್ ಹೈಯರ್ ಮಾಡಿದ್ವಿ. ಸೊ ಇದು ಎಲ್ಲ ಟೋಟಲ್ ಅವ್ರ ಕಡೆನೇ ಇತ್ತು. ಸೊ ಫೋಟೋಗ್ರಾಫಿ ಮತ್ತು ವಿಡಿಯೋಗ್ರಾಫಿ ಎರಡೂ ಸೇರಿ 30,000 ಆಯಿತು. ಸೊ ನೋಡೋಣ, ಫೋಟೋಸ್ ಮತ್ತು ವಿಡಿಯೋಸ್ ಜಲ್ದಿನ ಬರುವದಾವು, ಬಂದಮೇಲೆ ಮತ್ತೆ ಅದನ್ನೂ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು ಎಕ್ಸೈಟೆಡ್ ಅದೀವಿ ಹೆಂಗೆ ಬಂದೈತಿ ಅಂತ ನೋಡೋಕೆ. ಸೊ ಟೋಟಲ್ ಇಷ್ಟು ಕಾಸ್ಟ್ ನಮ್ದಾಯಿತು. ಸೊ 550 ಪರ್ ಪ್ಲೇಟ್ ಪ್ರಕಾರ ಒಂದು 100 ಜನ ನಾವೆಲ್ಲರೂ ಆಗಿದ್ವಿ, ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರೂ ಸೇರಿ ಒಂದು 100 ಜನ ಆಗಿದ್ವಿ. ಸೊ ಇಷ್ಟೆಲ್ಲ ನಮ್ಮದು ಬರ್ತ್ಡೇದ ಒಂದು ಏನಪ್ಪ ಎಲ್ಲ ನಾನು ನಿಮಗೆ ಅಗದಿ ಇದನ್ನು ಮಾಡಿ ಬೈಫರ್ಕೇಷನ್ ಮಾಡಿ ಎಲ್ಲ ಖರ್ಚು ಹೇಳೀನಿ. ಸೊ that ನಿಮಗೂ ಇದ್ರ ಮೇಲಿಂದ ಒಂದು ಲೆಕ್ಕ ಬರ್ತೈತಿ, ಈ ರೀತಿ ನಾವು ಬರ್ಡೇಸ್ ಮಾಡಬೇಕು ಅಥವಾ ಈ ರೀತಿ ಯಾವುದು ಬೇರೆ ಫಂಕ್ಷನ್ಸ್ ಮಾಡಬೇಕು ಅಂದ್ರೆ ಒಂದು ಅಪ್ರಾಕ್ಸಿಮೇಟ್ಲಿ ಎಷ್ಟು ಕಾಸ್ಟ್ ಬರ್ತೈತಿ ಅಂತ. ಸೊ ಇದ್ರೊಳಗೆ ಚಿಕನ್ ಎಂಟ್ರಿ ಆಗಿತ್ತು ಕಾರ್ ಒಳಗೆ. ಸೊ ನಾನು ಕಾರ್ ತೊಗೊಂಡು ಬಂದಿದ್ದೇನೆ, ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡಿದ್ನಿ. ಅವಾಗ ಭಾಳಷ್ಟು ಜನ ಎಲ್ಲರೂ ಕಾರ್ ರೇಟ್ ಕೇಳಿದ್ರಿ. ಸೊ ಕಾರದ ರೇಟ್ ನಾವು ತೊಗೊಂಡಿದ್ದ ಕಾರು 16,000, ಅಂದರೆ 16,000 ಐತಿ. ಸೊ ಆ್ಯಕ್ಚುಲಿ ನಾವು ಭಾಳಷ್ಟೆಲ್ಲ ಕಾರ್ಸ್ ನೋಡಿದ್ವಿ, 25, 35,000 ತನೂ ಕಾರ್ಸ್ ಅದಾವು. ಅಂದರೆ ನಮ್ಮ ನಮ್ಮ ಇದ್ರ ಮೇಲೆ ಐತಿ, ನಾವು ಎಷ್ಟು ಸೈಜ್ ತೊಗೋತೀವಿ ಅಥವಾ ಎಷ್ಟು ಫೀಚರ್ಸ್ ಇದ್ದಿದ್ದು ತೊಗೋತೀವಿ ಅಥವಾ ಮಾಡೆಲ್ ಪ್ರಕಾರನೂ ಇರ್ತೈತಿ. ಬಟ್ ನಾವು ಏನು ತೊಗೊಂಡ್ವಿ ಅದು ನಮಗೆ ಚಿಕ್ಕುಗಾಗಿ ಪರ್ಫೆಕ್ಟ್ ಅನ್ನಿಸ್ತು ಮತ್ತು ಅದು ನಮಗೆ ಭಾಳ ಲೈಕ್ ಆಯ್ತು ನೋಡಿದ ಕೂಡೇನ. ಹೀಗಾಗಿ ನಾವು ಅದನ್ನು ತೊಗೊಂಡ್ವಿ. ಸೊ ಅದ್ರದ್ದು 16,000 ಆಯಿತು. ಸೊ ಇಷ್ಟೆಲ್ಲ ಕಾಸ್ಟ್ ನಮಗಾಯಿತು. ಇದನ್ನು ಜಸ್ಟ್ ಒಂದು ಇನ್ಫಾರ್ಮೇಷನ್ ಅಂತ ನಾನು ಶೇರ್ ಮಾಡಾಕತ್ತೀನಿ. ಇದ್ರೊಳಗೆ ಯಾವುದು ಶೋ ಆಫ್ ಇಲ್ಲ ಕಿ ನೋಡ್ರಿ ನಾವು ಎಷ್ಟೆಲ್ಲ ಖರ್ಚು ಮಾಡೀವಿ ಅಂತ, ಈ ರೀತಿ ಏನಿಲ್ಲ. Because ಇದನ್ನು ಯಾರು ಕೇಳಿದ್ರು ಅವ್ರಿಗೆ ಹೆಲ್ಪ್ಫುಲ್ ಆಗಲಿ, ಅವ್ರಿಗೂ ಒಂದು ಐಡಿಯಾ ಬರಲಿ ಅಂತ ನಾನು ಜಸ್ಟ್ ಶೇರ್ ಮಾಡಿದ್ದೀನಿ. ಅದು ಬಿಟ್ಟರೆ ಇದ್ರೊಳಗೆ ನಂದೇನೋ ಬೇರೆ ಉದ್ದೇಶ ಇಲ್ಲ. ಯಾಕಂದ್ರೆ ಸ್ವಲ್ಪ ಜನ ಮತ್ತು ಇದ್ರೊಳಗೂ ಏನೋ ನೆಗೆಟಿವಿಟಿ ತಕ್ಕೋತಾರೋ ಅಥವಾ ನೋಡ್ರಿ ಹೆಂಗೆ ಶೋ ಆಫ್ ಮಾಡತ್ತಾರೋ ಅಂತ ಹೇಳ್ತಾರೋ, ಈ ರೀತಿ ಏನೇನೋ.
ಮತ್ತು ಏನಪ್ಪ ಅದೊಂದು ಕಾಮನ್ ಡೈಲಾಗ್ ಬಿಟ್ಟಿ ದುಡ್ಡು ಬರ್ತೈತಿ, ಮತ್ತೇನು ಮಾಡ್ತಾರೋ, ಫಾಲ್ತು ದುಡ್ಡು ಬರ್ತೈತಿ. ಸೊ ಫಾಲ್ತು ದುಡ್ಡಾಗಲಿ ಬಿಟ್ಟಿ ದುಡ್ಡಾಗಲಿ ಯಾರಿಗೂ ಬರಂಗಿಲ್ಲ. ನಾವು ಸಿಕ್ಕಾಪಟ್ಟೆ ಕಷ್ಟ ತೊಗೊಳಕತ್ತೀವಿ, ಸಿಕ್ಕಾಪಟ್ಟೆ ದುಡಿತೀವಿ, ಸಿಕ್ಕಾಪಟ್ಟೆ ತ್ರಾಸ ತೊಗೋತೀವಿ. ಈಗಾದ್ರೂ ನೋಡ್ರಿ, ರಾತ್ರಿ ನಾನು ನಿಮ್ಮ ಜೊತೆ ಮಾತಾಡ್ಕೋತ ಕೂತೀನಿ, ಇಬ್ಬರು ಮಲ್ಕೊಂಡಾರು. ಆಮೇಲೆ ನಿಮ್ಗೆಲ್ಲರ್ಕಿಂತ ಇಂಪಾರ್ಟೆಂಟ್ ಒಂದು ಕ್ಲಾರಿಫಿಕೇಷನ್, ಜಸ್ಟ್ ಒಂದು ಸ್ಮಾಲ್ ಕ್ಲಾರಿಫಿಕೇಷನ್ ಅಂದ್ರೆ, ಸ್ವಲ್ಪ ನೋಡೋರ್ಗೆ ಏನು ಅನಿಸ್ತೈತೆ ಅಂದ್ರೆ ಬರೀ ಯೂಟ್ಯೂಬ್ ಮೇಲೆ ಎಲ್ಲ ನಡೆಸ್ತಾರು ಅಂತ. ಬರೀ ಯೂಟ್ಯೂಬ್ ಮೇಲಿಂದ ಇಷ್ಟೆಲ್ಲ ಆಗಂಗಿಲ್ಲ. ವಿನಯ್ ಅವ್ರದ್ದು ಸಿಕ್ಕಾಪಟ್ಟೆ ಬೇರೆ ಬೇರೆ ಬಿಸ್ನೆಸಸ್ ಅದಾವು. ಆನ್ ಕ್ಯಾಮ್ರಾ ವ್ಲಾಗಿಂಗ್ ಇರೋದ್ರಿಂದ ಆನ್ ಕ್ಯಾಮ್ರಾ ವ್ಲಾಗಿಂಗ್ ಒಳಗೆ ನಮ್ಮ ಲೈಫ್ ಕಾಣಿಸ್ತೈತಣ್ಣ, ಭಾಳಷ್ಟು ಜನರಿಗೆ ಏನು ಅನಿಸ್ತೈತೆ ಅಂದ್ರೆ ಓ ಬರೀ ಯೂಟ್ಯೂಬ್ಲಿ ಇವ್ರು ಇಷ್ಟೆಲ್ಲ ಮಾಡ್ತಾರೇನಂತ. ಬಟ್ ಹಾಗೇನಿಲ್ಲ, ವಿನಯ್ ಅವ್ರದ್ದು ಆನ್ಲೈನ್ ಭಾಳಷ್ಟೆಲ್ಲ ಬೇರೆ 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 ಬಿಸ್ನೆಸಸ್ ಅದಾವು, ಭಾಳಷ್ಟು ಏನೇನೋ ಬೇರೆ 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 ಎಲ್ಲ ಮಾಡ್ತಿರ್ತಾರೆ. ಪ್ಲಸ್ ನಾನು ಆನ್ಲೈನ್ ಕ್ಲಾಸಸ್ ತೊಗೊಳ್ತೀನಿ ಲೇಡೀಸ್ ಕ್ಲಬ್ ಚಾನಲ್ ಮುಖಾಂತರ. ಸೊ ಅದೂ ಇನ್ವಿಸಿಬಲ್ ಐತಲ್ಲ, ಅದು ಯಾರಿಗೆ ಕಾಣಂಗಿಲ್ಲ, ಹಿಂಗಾಗಿ ಅದು ಯಾರಿಗೆ ಗೊತ್ತಾಗಂಗಿಲ್ಲ. ಸೊ ಏನು ಹೇಳೋದಂದ್ರೆ ನಮ್ಮ ಆಸೆಗಳು, ನಮ್ಮ ಕನಸುಗಳು, ನಮ್ಮ ಭಾಳಷ್ಟು ಆ್ಯಂಬಿಷನ್ಸ್ ಅದಾವೆ, ಅವನ್ನೆಲ್ಲ ಕಂಪ್ಲೀಟ್ ಮಾಡೋಕೆ ನಾವು ಹಗಲು ರಾತ್ರಿ ಸಿಕ್ಕಾಪಟ್ಟೆ ದುಡಿಯಾಕತ್ತೀವಿ. ಯಾವುದೂ ಕೆಲ್ಸಕ್ಕೆ ನಾನಾಗಲಿ ವಿನಯವ್ರಾಗಲಿ ಈ ಕೆಲಸ ಸಣ್ಣದೈತಿ ಈ ಕೆಲಸ ದೊಡ್ಡದೈತಿ ಅಂತ ಅನ್ನಂಗಿಲ್ಲ. ಬಂದಿದ್ದೆಲ್ಲ ಕೆಲ್ಸಕ್ಕೆ ಬಾ ಮಾಡ್ತೀನಿ ಅಂತ ಹೇಳಿ ಅಗದಿ ಅಂದ್ರೆ ಹ್ಯಾಪಿಲಿ ನಾವು ದುಡಿತೀವಿ. ಸೊ ನಮಗೊಂದು ಆಸೆ ಇತ್ತು ನಮ್ಮ ಮಗನ ಬರ್ತಡೇ ಹಿಂಗೆ ಮಾಡಬೇಕು ಅಂತ. ಸೊ ನಿಮ್ಮೆಲ್ಲರ ಸಪೋರ್ಟ್, ನಿಮ್ಮೆಲ್ಲರ ಪ್ರೀತಿದಿಂದ ಅದು ಕಂಪ್ಲೀಟ್ ಆಗೈತಿ, ಅದು ಒಂದು ಖುಷಿ. ಸೊ ಜಸ್ಟ್ ಕ್ಲಾರಿಫೈ ಮಾಡತ್ತೀನಿ, because ಒಬ್ಬೊಬ್ರು ಏನೇನೋ ಏನೋ ಅಂದ್ರೆ ಅವ್ರವ್ರು ಏನೇನೋ ಜಡ್ಜ್ ಮಾಡ್ಕೊಂಡು ಕಮೆಂಟ್ ಮಾಡ್ತಾರೆ. ಸೊ ಹಿಂಗಾಗಿ ಯಾರಿಗೆ ಬೇಕಾಗಿತ್ತು ಇದು ಟೋಟಲ್ ಎಲ್ಲ ಡೀಟೇಲಾಗಿ ಮಾಹಿತಿ ಅವ್ರಿಗೆ ಸಿಕ್ಕೈತಿ, ಅವ್ರಿಗೆ ಹೆಲ್ಪ್ಫುಲ್ ಆಗೈತಿ ಮಾಹಿತಿ ಅಂತ ಅನ್ಕೋತೀನಿ. ಸೊ ಚಲೋ, ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. Bye bye and good night.